Hello friends, welcome back to PrincessLoka YouTube channel. So ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗೇ ಇದ್ದೀರಾ ಅಂದ್ಕೊಂಡು ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ನ ನಾನು ವೆಡ್ನೆಸ್ಡೇ ನೈಟಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅರೌಂಡ್ ಏಯ್ಟ್ ತರ್ಟಿ ಆಗಿತ್ತು. ಸೊ ನಾವು ಹೊರಟಿದ್ದು ಮನೆಯಿಂದ ಯಶವಂತಪುರ ಬಸ್ ಸ್ಟ್ಯಾಂಡಿಗೆ. ಸೊ ಇಲ್ಲಿ ನಮ್ಮ ಜರ್ನಿದು ಟಿಕೆಟ್ನ ಕಲೆಕ್ಟ್ ಮಾಡಿಕೊಂಡು, ಸೊ ಬಸ್ ಆಲ್ರೆಡಿ ರೆಡಿ ಇತ್ತು, ಬಸ್ಸಿಗೆ ಹೊರಟ್ವಿ. ಇನ್ನು ನಾವು ಹೊರಟಿರೋದು ತಿರುಪತಿ ದೇವಸ್ಥಾನಕ್ಕೆ. ಸೊ ತುಂಬ ದಿನ ಅಂದ್ಕೊಳ್ತಾ ಇದ್ದಿದ್ದು ಡೆಸ್ಟಿನೇಷನ್ ಇದು, ಹೋಗಬೇಕು ಹೋಗಬೇಕು ಅಂತ. ಫೈನಲಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನಾನು ಹಸ್ಬೆಂಡ್ ಇಬ್ಬರೇ ಹೊರಟಿದ್ದು. ಇನ್ನು ಮಕ್ಕಳಿಗೆ ಯೂನಿಟ್ ಟೆಸ್ಟ್ ಎಲ್ಲ ಇದ್ದಿದ್ದರಿಂದ ಅವರಿಗೆ ಲೀವ್ ಕೊಡಲ್ಲ ಅಂತ ಹೇಳಿದರು. ಹಾಗಾಗಿ ಇಬ್ಬರೇ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ಇಲ್ಲಿ ಡಿನ್ನರ್ಗೆ ಅಂತೇಳಿ ನಿಲ್ಲಿಸಿದ್ರು ಹೊಸಕೋಟೆ ಟೋಲ್ ಹತ್ರ. ಆ್ಯಂಡ್ ಈ ಹೋಟೆಲಲ್ಲಿ ನನಗೆ ಈ ಪೇಂಟಿಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ರಾಧಾಕೃಷ್ಣ ಆಗಲಿ, ಶಿವ ಪಾರ್ವತಿ, ಈ ಪೇಂಟಿಂಗ್ಸ್ ಎಲ್ಲ ಒಂಥರ ಅಟ್ರ್ಯಾಕ್ಟಿವ್ ಆಗಿತ್ತು. ಇನ್ನು ನಾವು ಮನೆಯಿಂದನೇ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಆದರೂ ಹೊರಗಡೆ ಬಂದಾಗ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಅದರಲ್ಲೂ ನನಗಂತೂ. ನಿಮಗೆಲ್ಲ ಹೇಗೆ ಅಂತ ಕಮೆಂಟ್ ಮಾಡಿ, ನಿಮಗೂ ಇದೇ ರೀತಿ ಅನಿಸುತ್ತೆ ಅಂತ. ಅರೌಂಡ್ ಸೆವೆನ್ ತರ್ಟಿನಲ್ಲಿ ನಾವು ಊಟ ಮಾಡ್ಕೊಂಡು ಹೊರಟಿದ್ದು. ಇಲ್ಲಿ ರೀಚ್ ಆಗೋಷ್ಟೊತ್ತು ಲೆವೆನ್ ಆಗಿತ್ತು. ಸೊ ಹಸ್ಬೆಂಡು ಸರಿ ಲೈಟಾಗಿ ಏನಾದರೂ ತಿನ್ಕೊಂಡು ಬರೋಣ ನಡಿ ಅಂತೇಳಿ ಕರ್ಕೊಂಡು ಬಂದರು. ಇನ್ನು ನಾವು ಇಡ್ಲಿ ಸಾಂಬಾರು ತೊಗೊಂಡ್ವಿ. ನನಗೆ ಈ ಥರ ಡಿಪ್ಪಲ್ಲಿ ಇಡ್ಲಿ ಸಾಂಬಾರು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಾರ್ಮಲಾಗಿ ಚಟ್ನಿ ಸಾಂಬಾರು ಜೊತೆ ತಿನ್ನೋದಕ್ಕಿಂತ ಈ ಥರ ಹೊರಗಡೆ ನಾನು ಹೊರಗಡೆ ಹೋದರೆ ಇದನ್ನೇ ಇಷ್ಟಪಟ್ಟು ತಿಂತೀನಿ. ಆ್ಯಂಡ್ ಚಳಿಗೂ ಬಿಸಿ ಬಿಸಿ ಇಡ್ಲಿ ಸಾಂಬಾರು ಚೆನ್ನಾಗಿತ್ತು, ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಇನ್ನು ಇಡ್ಲಿ ಎಲ್ಲ ತಿಂದ್ಕೊಂಡು ಹಸ್ಬೆಂಡು ಒಂದು ಕಾಫಿ ಕುಡ್ಕೊಂಡು ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಬಸ್ಸು ಅಷ್ಟೇ, A C bus semi sleeper ಆಗಿತ್ತು. ಸೊ ಹಾಗಾಗಿ ಜರ್ನಿ ಯಾವುದೇ ರೀತಿ ನಮಗೆ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಈಸಿಯಾಗಿ ಒಂದೊಂದು ಕಂಫರ್ಟೇಬಲಾಗಿ ನಾವು ಜರ್ನಿ ಮಾಡ್ಕೊಂಡ್ವಿ. ಹೋಗ್ತಾ ಹಂಗೆ ಸ್ವಲ್ಪ ಮೂವಿ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಹೊರಟ್ವಿ. ಸೊ ಸತ್ಯ ಹರಿಶ್ಚಂದ್ರ ಮೂವಿ ಹಾಕಿದರು. ಸೊ ಮೊಬೈಲ್ ಅದು ಅದನ್ನೇ ನೋಡ್ಕೊತ ನಮ್ಮ ಜರ್ನಿ ಕಂಪ್ಲೀಟ್ ಮಾಡಿ ನಾವಿನ್ನು ರೀಚ್ ಆಗುವಷ್ಟೊತ್ತಿಗೆ ಟೂ ತರ್ಟಿ ಆಗಿತ್ತು ಅಲ್ಮೇಲು Mangapuram.
In Tirumala. Before going to Tirumala, we are providing accommodation at Hotel Seven Hills for bathing purpose only. After taking toilet and bathing, along with our luggages, sharp four o'clock back to the bus. Then we are proceeding to Goddess Padmavati Temple first visit. After having Padmavati darshan again back.
ಇನ್ನು ಆಲ್ರೆಡಿ ಇದೆಲ್ಲ ಪ್ರೀ ಬುಕ್ ಆಗಿರೋದ್ರಿಂದ ನಮಗೆ ರೂಮ್ ಆಲ್ ಆಲ್ರೆಡಿ ಅಲಾಟ್ ಮಾಡಿದರು. ಸೊ ಇದು ನಾವು ಇವಾಗ ಫ್ರೆಶ್ ಅಪ್ ಆಗೋಕ್ಕೆ ಅಷ್ಟೇ, ಇದು ಇಲ್ಲೇನು ಸ್ಟೇ ಮಾಡ್ತಾಯಿಲ್ಲ. ಸೊ ಇದಕ್ಕೆ ನಮಗೆ ಈ ರೂಮ್ ಅಲಾಟ್ ಮಾಡಿದರು. ಸೊ ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಒಂದು ಎ ಸಿ ರೂಮ್ ಪ್ರೊವೈಡ್ ಮಾಡಿದರು. Because ಬೆಂಗಳೂರಲ್ಲಿ ಇಷ್ಟು ಚಳಿ ಇದ್ರೂ ಅಲ್ಲಿ ಒನ್ಸ್ ತಿರುಪತಿ ರೀಚ್ ಆಗಿದ ತಕ್ಷಣ ಹ್ಯುಮಿಡಿಟಿ ಎಷ್ಟಿತ್ತು ಅಂದರೆ ನಮ್ಮ ಮಿಡ್ ನೈಟ್ ಟೂ ತರ್ಟಿನಲ್ಲೂ ಸಹ ಬೆವರ್ತಾ ಇದ್ದೀವಿ ನಾವು, ಅಷ್ಟು ಹ್ಯುಮಿಡಿಟಿ ಇತ್ತು. ನಾವು ಇಲ್ಲಿಂದ ಜರ್ಕಿನು ಮತ್ತು ಶಾಲು ಎಲ್ಲ ತೊಗೊಂಡೋಗಿದ್ವಿ, ಚಳಿ ಇರುತ್ತೆ ಅಂತ. ಬಸ್ಸಲ್ಲಿರೋರಿಗೂ ಅನ್ನಿಸ್ತಿತ್ತು, ಬಟ್ ಆ ಬಸ್ಸಿಂದ ಆಚೆ ಬಂದ ಮೇಲಂತೂ ಫುಲ್ ತುಂಬ ಹ್ಯುಮಿಡಿಟಿ ಇತ್ತು. ಇನ್ನು ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ದು. ನಮಗಿಲ್ಲಿ ಸಹಸ್ರನಾಮಾರ್ಚನೆ ಸೇವೆಗೆ ಅವರು ಕರ್ಕೊಂಡೋಗಿದ್ದು. ಅದು ಫೈವ್ ಓ ಕ್ಲಾಕ್ ಇರುತ್ತೆ ದರ್ಶನ. So hundred rupees per head ticket. And they ಈ ರೀತಿ ಅಮ್ಮನವ್ರ ದರ್ಶನ ನಾನು ಇಷ್ಟು ವರ್ಷ ತಿರುಪತಿಗೆ ಮತ್ತು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಈ ರೀತಿ ದರ್ಶನ ಯಾವತ್ತೂ ಮಾಡಿರಲಿಲ್ಲ. ಅಷ್ಟು ಮನಸ್ಸಿಗೆ ಸಂತೋಷ ಆಗಿದ್ದ ದಿನ ನನಗಂತೂ. Because ದೇವಸ್ಥಾನದ ನಮ್ಗೆ ನಾರ್ಮಲಾಗಿ ನಾವು ಒಳಗೆ ಹೋಗಿದ ತಕ್ಷಣ ಇಮಿಡಿಯೇಟ್ ಲೆಫ್ಟಲ್ಲೇ ನಮ್ಮನ್ನು ಹೊರಗಡೆ ಕಳಿಸ್ಬಿಡ್ತಾರೆ. ಬಟ್ ಇದು ನೀವು ಸುಪ್ರಭಾತ ಅಥವಾ ಸಹಸ್ರನಾಮಾರ್ಚನೆ ಸೇವೆಗೆ ಹೋದರೆ ಸೊ ನಿಮಗೆ ಇನ್ನೂ ಒಂದು ಬಾಗಿಲು ಒಳಗಡೆ ಬಿಡ್ತಾರೆ. ಸೊ ಅಮ್ಮನವ್ರನ್ನ ಹತ್ರದಿಂದ ನೋಡಿದಂತೂ ನನ್ನ ಕಣ್ಣು ನಿಜವಾಗ್ಲೂ ಇವಾಗಲೂ ಕಣ್ಣು ಮುಚ್ಚಿದ್ರೆ ನನಗೆ ಅಮ್ಮನವ್ರ ಮುಖನೇ ಕಾಣಿಸುತ್ತೆ. ಆ ರೀತಿ ಒಂದು ದರ್ಶನ ಆಯಿತು ನಮಗೆ, ತುಂಬ ಖುಷಿ ಆಯಿತು ನಮಗೆ ಬೆಳಗ್ಗೆನೇ ಈ ರೀತಿ ದರ್ಶನ ಆಗಿದ್ದು. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ದರ್ಶನ ಮಾಡ್ಕೊಂಡು ಬಂದಿದ್ದಂತೂ ನಮಗೆ ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಅನ್ನಿಸ್ತು ದೇವ್ರ ದರ್ಶನ. ಇನ್ನು ಅಲ್ಲಿಂದ ಬಂದು ಅದೇ ಹೋಟೆಲಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇತ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಹೊರಟಿದ್ದು ಬೆಟ್ಟದ ಮೇಲಕ್ಕೆ. ಸೊ ನಾವು ಬಂದಿದ್ದ ಬಸ್ಸಲ್ಲಿ ಸೊ ಬಸ್ ಸ್ಟ್ಯಾಂಡ್ವರೆಗೂ ಮಾತ್ರ ಈ ಬಸ್ ಹೋಗುತ್ತೆ, ಬೆಟ್ಟದ ಮೇಲಕ್ಕೆ ಈ ಬಸ್ ಬರೋದಿಲ್ಲ. ನಾರ್ಮಲಾಗಿ A P S R T C bus ಇರುತ್ತಲ್ಲ, ಅದೇ ಬಸ್ಸಲ್ಲೇ ನಮ್ಮನ್ನು ಮೇಲ್ಗಡೆ ಬೆಟ್ಟದ ಮೇಲೆ ಕರ್ಕೊಂಡೋಗಿ ಮತ್ತು ನಾವೇ ನಮ್ಮನ್ನೆಲ್ಲಿ ಪಿಕ್ ಮಾಡಿದ್ರು ಅಲ್ಲಿಗೆ ಡ್ರಾಪ್ ಮಾಡ್ತಾರೆ ದರ್ಶನ ಎಲ್ಲ ಆದಮೇಲೆ. ಸೊ ಇಲ್ಲಿಂದ ನಾವು ಹೋಟೆಲಿಂದ ಹೊರಟಿದ್ದು ಮತ್ತು ಬಸ್ ಸ್ಟ್ಯಾಂಡ್ಗೆ. ಇನ್ನು ನನಗೆ ದೇವಸ್ಥಾನಗಳಿಗೆಲ್ಲೇ ಹೋದ್ರೂ ಟ್ರೆಡಿಷ್ನಲ್ ಆಗಿ ಹೋಗೋದೇ ನನಗಿಷ್ಟ ಆಗೋದು. ಸೊ ಅದಕ್ಕೆ ನಾನು ಆಲ್ವೇಸು ಸ್ಯಾರಿ ಪ್ರಿಫರ್ ಮಾಡ್ತೀನಿ ದೇವಸ್ಥಾನಗಳಿಗೆಲ್ಲ. ಸೊ ನೀವು ನೋಡ್ಬೋದು ಬೆಳಗ್ಗೆನೇ ಸನ್ರೈಸ್ ನೋಡಿಕೊಂಡು ಆ್ಯಂಡ್ ತಿರುಪತಿ ಬೆಟ್ಟ ನೋಡಿಕೊಂಡು ನಮ್ಮ ಜರ್ನಿ ನಾವು ಸ್ಟಾರ್ಟ್ ಮಾಡಿದ್ದು. ಇನ್ನು ಇದು ಸೆಕ್ಯೂರಿಟಿ ಚೆಕ್ ಪಾಯಿಂಟು. ಸೊ ನೀವು ಯಾವುದೇ ವೆಹಿಕಲಲ್ಲಿ ಬಂದರೂ ಇಲ್ಲಿ ಸೆಕ್ಯೂರಿಟಿ ಚೆಕ್ ಆಗಲೇಬೇಕು. ಸೊ ಪ್ರತಿಯೊಬ್ಬರು ವೆಹಿಕಲಿಂದ ಕೆಳಗಿಳಿದು ಸೆಕ್ಯೂರಿಟಿ ಚೆಕ್ ಆದಮೇಲೆ ನಿಮ್ಮನ್ನು ಮುಂದಕ್ಕೆ ಬಿಡೋದು. ಸೊ ಅದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಆ್ಯಂಡ್ ಈ ಸ್ಪಾಟ್ ಅಂತೂ ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ, ಇಲ್ಲಿ ಒಂದು ಫೋಟೋ ಅಥವಾ ವೀಡಿಯೋ ತೊಗೊಳ್ಳೋದು ಸೆಕ್ಯೂರಿಟಿ ಚೆಕ್ ಆದಮೇಲೆ. ಸೊ ಯಾಕಂದರೆ ಅಲ್ಲಿಂದ ಬೆಟ್ಟ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ನಾವು ಎಸ್ಪೆಷಲಿ ಪ್ರತಿ ಸಾರಿನೂ ಅಲ್ಲೊಂದು ಫೋಟೋ ತೊಗೊಂಡೇ ತೊಗೊತೀವಿ. ಇನ್ನು ಈ ಥರ A P S R T C ಬಸ್ಸಲ್ಲಿ ನಮ್ಮನ್ನು ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಾರೆ.
ಸೊ ನೀವಿನ್ನು ಇದು ಸ್ಪೆಷಲ್ ಎಂಟ್ರಿ ದರ್ಶನಕ್ಕೆ ಹೋಗಬೇಕು ಅಂದರೆ ಜೆಂಟ್ಸು ಜೀನ್ಸ್ ಪ್ಯಾಂಟು ಅಥವಾ ಯಾವುದೇ ರೀತಿ ಪ್ಯಾಂಟ್ಸ್ ಅಲೋ ಮಾಡೋದಿಲ್ಲ. ಎಲ್ಲರೂ ಪಂಚೆ ಅಥವಾ ಕುರ್ತಾನೆ ಹಾಕ್ಕೊಂಡು ಹೋಗಬೇಕು. ಆ್ಯಂಡ್ ಲೇಡೀಸು ಸ್ಯಾರಿ ಅಥವಾ ಹಾಫ್ ಸ್ಯಾರಿ, ಚೂಡಿದಾರು ವಿತ್ ದುಪಟ್ಟ, ಅದು ಸ್ಲೀವ್ಲೆಸ್ ಇರಬಾರ್ದು, ವಿತ್ ಸ್ಲೀವ್ ಚೂಡಿದಾರು ಈ ಥರನೇ ಹಾಕ್ಕೊಂಡು ಹೋಗಬೇಕು. ಯಾವುದೇ ರೀತಿ ವೆಸ್ಟರ್ನ್ ವೇರ್ ಎಲ್ಲ ಬಿಡೋದಿಲ್ಲ ತಿರುಪತಿ ದೇವಸ್ಥಾನದೊಳಗಡೆ ದರ್ಶನಕ್ಕೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಬೆಟ್ಟದ ಮೇಲಿಂದ ವ್ಯೂ ಅಂದರೆ. ಬೆಳಗ್ಗೆ ಬೆಳಗ್ಗೆನೇ ಈ ರೀತಿ ಒಂದು ಒಂದು ಆಹ್ಲಾದಕರ ವಾತಾವರಣದಲ್ಲಿ ಜರ್ನಿ ಮಾಡೋದು ಅಂದರೆ ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಅನ್ನಿಸ್ತು. ಸೊ ಒಂಥರ ಗುಡ್ ವೈಬ್ಸಲ್ಲಿ ಡೇ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಈ ಬಸ್ಸು ನಮ್ಮನ್ನು ರಾಮ್ ಬಗೀಚ ಬಸ್ ಸ್ಟ್ಯಾಂಡಿಗೆ ಬಿಡ್ತಾರೆ. ಸೊ ಅಲ್ಲಿಂದ ಗೈಡು ನಮ್ಮನ್ನು ಮತ್ತು ದರ್ಶನಕ್ಕೆ ಕ್ಯೂಗೆ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಬರಬೇಕು. ಸೊ ಇಷ್ಟೊತ್ತು ತಡ್ಕೊಂಡಿದ್ದಿದ್ದು ಒಂದು ಒಂದು ಎಮೋಷನ್ಸ್ ಅನ್ನೋದು ನಮಗೆ ಈ ಪ್ಲೇಸಿಗೆ ಬಂದಿದ್ದ ತಕ್ಷಣ ಒಂಥರ ಏನೋ ಒಂಥರ ಮಕ್ಕಳು ತಾಯಿ ಮಡಿಲು ಸೇರಿದಂಗೆ ಅಥವಾ ಹೆಣ್ಮಕ್ಳು ತವ್ರ ಮನೆಗೆ ಹೋದರೆ ಎಷ್ಟು ಖುಷಿ ಪಡ್ತಾರೆ, ಆ ರೀತಿ ಒಂದು ಫೀಲು ನನಗೆ ಹಸ್ಬೆಂಡ್ಗೆ ಆಗುತ್ತೆ ಪ್ರತಿ ಸಾರಿ ತಿರುಪತಿಗೆ ಬಂದಾಗ. ಎಷ್ಟು ಸರಿ ಬಂದ್ರೂ ನಾವು ಮೊದಲನೇ ಸರಿ ಬಂದಿದ್ದೀವಿ ಅನ್ನೋ ಥರ ಥ್ರಿಲ್ಲಾಗಿ ಫೀ ಫೀಲ್ ಮಾಡ್ತೀವಿ ನಾವು. ಸೊ ನಿಮಗೂ ಯಾರಿಗಾದರೂ ಇದೇ ಥರ ಅನಿಸುತ್ತಾ ಕಮೆಂಟ್ ಮಾಡಿ. ನಮಗಂತೂ ಪ್ರತಿ ಸಾರಿ ಇದೇ ರೀತಿ ಅನಿಸುತ್ತೆ. ಇನ್ನು ನಾವು ತಿರುಮಲಕ್ಕೆ ಬಂದಾಗ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಮುಂಚೆ ವರಾಹಸ್ವಾಮಿ ದರ್ಶನ ಮಾಡ್ಕೋಬೇಕು. ಯಾಕಂದರೆ ಈ ಬೆಟ್ಟದ ಅಧಿಪತಿ ಅವರು. ಸೊ ಅವರು ವೆಂಕಟೇಶ್ವರ ಸ್ವಾಮಿಗೆ ಇಲ್ಲಿರೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಸೊ ಇಲ್ಲಿ ಏನೇ ಕಾರ್ಯಗಳಾದರೂ ನೈವೇದ್ಯ ಸೇವೆ ಇರ್ಬೋದು ಅಥವಾ ದರ್ಶನ ಏನೇ ಇದ್ದರೂ ಮೊದಲನೇದು ವರಾಹಸ್ವಾಮಿಗೆ ಆಗುತ್ತೆ, ನಂತರನೇ ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯ ಎಲ್ಲ ಆಗೋದು. ಸೊ ಇಲ್ಲಿ ನಮ್ಮ ಗೈಡು ನಮ್ಗೆ ಟಿಕೆಟ್ಸ್ ಎಲ್ಲ ಇಶ್ಯೂ ಮಾಡ್ತಾಯಿದ್ರು ದರ್ಶನದ್ದು. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದು. ನೋಡಿ ಈ ಪ್ಲೇಸಲ್ಲಿ ಈ ರೀತಿ ಆ ಸೌಂಡು, ಆ ಮಂತ್ರ ಉಚ್ಚಾರಣೆ ಮಾಡೋದು ಅಥವಾ ಈ ಪ್ಲೇಸಲ್ಲಿ ಈ ರೀತಿ ಆ ದೇವಸ್ಥಾನ ಸುತ್ತಲೂ ಇರೋ ನಾಲ್ಕು ರಸ್ತೆನೆಲ್ಲ ನಡ್ಕೊಂಡು ಹೋಗೋದು ಒಂಥರ ಎಷ್ಟೋ ಪುಣ್ಯ ಮಾಡಿದರೆ ಮಾತ್ರ ನಮಗೆ ಆ ಅವಕಾಶ ಸಿಕ್ಕುತ್ತೆ ಅಂತಲೇ ನಾನಂತೂ ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಇನ್ನು ನಮಗೆ ಲೆವೆನ್ ತರ್ಟಿಗೆ ಕ್ಯೂ ಓಪನ್ ಮಾಡಿದ್ರು. Because ten to ten thirty ನಿಮಗೆ ನೈವೇದ್ಯ ಸೇವೆ ಇರುತ್ತೆ. ನಂತರ ಟೆನ್ ತರ್ಟಿಯಿಂದ eleven thirty V I P break ದರ್ಶನ. ಅದಾದಮೇಲೆ ಲೆವೆನ್ ತರ್ಟಿಗೆ ಈ ರೀತಿ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಯಾರು ಹೋಗಿರ್ತಾರೆ ಅವ್ರದ್ದು ದರ್ಶನ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಇಲ್ಲಿ ನೀವೇ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟು ಅಲ್ಲೇ ಥ್ರೂ ಅಲ್ಲಿಂದನೇ ಹೋಗಬೇಕು ನಾವು ಇದು ಇದೇ ದರ್ಶನಕ್ಕೆ. ಸೊ ಅಲ್ಲಿ ಮೊಬೈಲೆಲ್ಲ ಇಟ್ಟು ನಮ್ಗೆ ಅರೌಂಡ್ ಟೂ ತರ್ಟಿಗೆ ದರ್ಶನ ಆಯಿತು. ಲೆವೆನ್ ತರ್ಟಿಗೆ ಕ್ಯೂನಲ್ಲಿ ಹೋದರೆ so three three hours two and half hour three hours ಆಯಿತು ನಮಗೆ ದರ್ಶನ ಆಗೋಷ್ಟೊತ್ತಿಗೆ. ಆ್ಯಂಡ್ ಇಲ್ಲಿ ಹುಂಡಿ ದುಡ್ಡನ್ನ ತೊಗೊಂಡು ಹೋಗ್ತಾ ಇರೋದು ನೋಡಿ. ಮುನ್ ಮುಂದೆ ನಿಮಗೆ ನೀರೆಲ್ಲ ಹಾಕ್ಕೊಂಡು ಸೊ ಅಂದರೆ ಸ್ಥಳ ಶುದ್ಧಿ ಮಾಡ್ಕೊತ ತೊಗೊಂಡು ಹೋಗ್ತಿದ್ದಾರೆ. ಹುಂಡಿ ದುಡ್ಡಿಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ನಾವು ಅಂತೀವಲ್ಲ ದೇ ತಿರುಪತಿ ಹುಂಡಿ ಅಂತ, ಸೊ ಅವರು ಅದೇ ರೀತಿ ಫೀಲ್ ಮಾಡ್ತಾರೆ. ಇನ್ನು ಇಲ್ಲಿ ಬಂದು ದೇವರಿಗೆ ಕಾಯಿ ಕರ್ಪೂರ ಎಲ್ಲ ಅಂಟಿಸಿ ಬೇಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತೆ ಬರ್ತೀವಿ ಅಂತ ಅವರಿಗೆ ವರದಿ ಒಪ್ಪಿಸಿ ಹೊರಡೋವಂಥದ್ದು. ಇಲ್ಲಿಂದ ನಾವು ಹೋಗಿದ್ದು ದೇವ್ರ ಪ್ರಸಾದ ತೊಗೊಳೋದಕ್ಕೆ. ಸೊ ನೀವು ತಿರುಪತಿಗಾಗಲಿ ಧರ್ಮಸ್ಥಳಕ್ಕೆ ಹೋಗಲಿ ಹೋದ್ರೂ ಅಲ್ಲಿ ಪ್ರಸಾದ ತಿಂದಿರ ನಿಮ್ಗೆ ಆ ಯಾತ್ರೆ ಸಂಪೂರ್ಣ ಅಂತ ಅನಿಸೋದೇ ಇಲ್ಲ. ಸೊ ಅಲ್ಲಿ ಪ್ರಸಾದ ತಿಂದಮೇಲೆ ಓಕೆ ಫುಲ್ ಓಕೆ ಇದು ಒಂದು ಫುಲ್ ಆಯಿತು ನಮ್ಮದು ತಿರುಪತಿ ಪ್ರವಾಸ ಅನ್ನೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ಊಟನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಆ್ಯಕ್ಚುಲಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಪ್ಪು ದಾರ ಎಲ್ಲ ತೊಗೋಬೇಕಿತ್ತು, ಅದನ್ನೆಲ್ಲ ತೊಗೊಂಡು ನಮಗಿನ್ನ ಎಲ್ಲಿಗೆ ಬರೋಕ್ಕೆ ಹೇಳಿದರು. ಸೊ ಅಲ್ಲಿಗೆ ನಾವು ಹೊರಟ್ವಿ. ನಮಗೆ ಅರೌಂಡ್ ತ್ರೀ ತರ್ಟಿ ಒಳಗೆ ಇಲ್ಲೆಲ್ಲ ಬರಬೇಕು ಅಂತ ಹೇಳಿದರು. ನಾವು ತ್ರೀ ಟ್ವೆಂಟಿ ಫೈವ್ ಇಷ್ಟೊತ್ತಿಗೆ ರೀಚ್ ಆದ್ವಿ ಊಟ ಎಲ್ಲ ಮುಗಿಸ್ಕೊಂಡು. ಸೊ ಈ ಪ್ಲೇಸಸ್ ಬಗ್ಗೆ ಸ್ವಲ್ಪ ಗೊತ್ತಿರೋರು ಸ್ವಲ್ಪ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ಹೊಸ್ದಾಗಿ ಬಂದಿರೋರು ಅಂದರೆ ಸೊ ಇದನ್ನೆಲ್ಲ ಕವರ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ನಮ್ಮ ಜೊತೆ ಬಂದಿದ್ದವ್ರು ಯಾರೂ ಊಟ ಮಾಡಿಲ್ಲ, ನಾವೊಬ್ಬರೇ ಊಟ ಮಾಡ್ಕೊಂಡು ಹೋಗಿದ್ದು. ನಮಗೆ ಗೊತ್ತಿತ್ತಲ್ವ ಎಲ್ಲಿ ಹೋಗಬೇಕು, ಈ ಕಡೆಯಿಂದ ಹೆಂಗೆ ಹೋಗಬೇಕು ಅಂತ ಪ್ಲೇಸ್ ಬಗ್ಗೆ ನಮಗೆ ಗೊತ್ತಿರೋದ್ರಿಂದ ಸೊ ಬೇಗ ಬೇಗ ನಾವು ಟೈಮ್ ಕವರ್ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ. ಇನ್ನು ಈ ಜರ್ನಿ ಬಗ್ಗೆ ಹೇಳೋದಾದರೆ ನಾನು ಮುಂಚೆನೇ ಹೇಳಿದ್ದೆ, ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು K S T D C department Tirupati tour package. So one day tour package ಇದು. ಸೊ ಇಲ್ಲಿ ನೀವು one week ten days before plan ಮಾಡಿದ್ರು ನಿಮಗೆ ಟಿಕೆಟ್ ಸಿಕ್ಕುತ್ತೆ. ಒಬ್ಬರಿಗೆ two thousand six fifty rupees. So ಇದರಲ್ಲಿ ನಿಮಗೆ ಮೂರ್ನಾಲ್ಕು ಥರ ಕ್ಯಾಟಗರಿ ಇರುತ್ತೆ. ಟೂ ತೌಸಂಡ್ ಫೋರ್ ಫಿಫ್ಟಿಯಿಂದ ಟೂ ತೌಸಂಡ್ ಸೆವೆನ್ ಫಿಫ್ಟಿವರೆಗೂ ಇರುತ್ತೆ. ಸೊ ಟೂ ತೌಸಂಡ್ ಸಿಕ್ಸ್ ಫಿಫ್ಟಿನಲ್ಲಿ ನಿಮಗೆ A C bus, multi axle. So ನಿಮಗೆ ಬಸ್ಸಲ್ಲಿ ಎರಡೂ ಕಡೆ ಕವರ್ ಆಗುತ್ತೆ. ನಂತರ ನಿಮಗೆ ಫ್ರೆಶ್ ಅಪ್ ಆಗೋದಕ್ಕೆ ರೂಮ್ ಅಲಾಟ್ ಮಾಡಿರ್ತಾರೆ ಅವರು. ಸೊ ನಂತರ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇರುತ್ತೆ ಆ್ಯಂಡ್ ದರ್ಶನದ ವ್ಯವಸ್ಥೆ ಇರುತ್ತೆ. ಇಷ್ಟು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಟೂ ತೌಸಂಡ್ ಸಿಕ್ಸ್ ಫಿಫ್ಟಿನಲ್ಲಿ. ಸೊ ಪ್ರತಿದಿನ ಒಂಬತ್ತು ಗಂಟೆಗೆ ಬಸ್ಸು ಯಶವಂತಪುರದಿಂದ ಹೊರಟು ನೆಕ್ಸ್ಟ್ ಡೇ ನಿಮಗೆ by ten thirty eleven o'clock ನಿಮಗೆ ಯಶವಂತಪುರಕ್ಕೆ ಡ್ರಾಪ್ ಮಾಡ್ತಾರೆ ಬಸ್ಸು. ಸೊ ಇಷ್ಟು ಕವರ್ ಆಗಿರುತ್ತೆ. ಆ್ಯಂಡ್ ಈ ಜರ್ನಿ ಅಂತೂ ನಮಗಂತೂ ತುಂಬ ವರ್ತ್ ಅನ್ನಿಸ್ತು. Because ನಾವು ದರ್ಶನಕ್ಕೆ ಬುಕ್ ಮಾಡ್ಕೋಬೇಕು ಅಂದರೆ around three to four months before ನಾವು ಪ್ಲ್ಯಾನ್ ಮಾಡ್ಕೋಬೇಕು. ದರ್ಶನಕ್ಕೆ ಟಿಕೆಟ್ ಬುಕ್ ಮಾಡ್ಕೋಬೇಕು, ನಂತರ ರೂಮ್ ಬುಕ್ ಮಾಡ್ಕೋಬೇಕು, ಅಥವಾ ಟ್ರೈನು ಅಥವಾ ಬಸ್ಸಲ್ಲಿ ಹೋಗೋದಾದರೆ ಅದು ಟಿಕೆಟ್ ಬುಕ್ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಮಾಡ್ಕೋಬೇಕು.
ಬಟ್ ಇದೆಲ್ಲ ನಾವು ಫೋರ್ ಮಂತ್ಸ್ ಬಿಫೋರ್ ಪ್ಲ್ಯಾನ್ ಮಾಡಬೇಕು. ಬಟ್ ಸಡನ್ನಾಗಿ ನಮಗೆ ಹೋಗಬೇಕು ಅನ್ನಿಸ್ತು, ಹೋಗೋಣ ಅಂದ್ಕೊಂಡ್ರೆ ಸೊ ಈ ರೀತಿ ಟೂರಿಸಮ್ ಪ್ಯಾಕೇಜಲ್ಲಿ ಹೋಗ್ಬೋದು. ನನಗಂತೂ ವರ್ತ್ ಅನ್ನಿಸ್ತು. ಆ್ಯಂಡ್ ಯಾವುದೇ ರೀತಿ ಟಯರ್ಡ್ ಅಂತ ಅನ್ನಿಸ್ಲಿಲ್ಲ ನಮಗೆ. ಮೇಯ್ನು ಬಸ್ ಜರ್ನಿ ಆಗಿದ್ದರೂ ಸಹ. ಆ್ಯಂಡ್ ಬಸ್ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫಿ ಅದು ಕಂಫರ್ಟೇಬಲ್ ಆಗಿತ್ತು ಬಸ್ ಜರ್ನಿ ನಮಗೆ. ಸೊ ಯಾರಾದರೂ ಈ ರೀತಿ ಪ್ಲ್ಯಾನ್ ಮಾಡಬೇಕು, ಹೋಗಬೇಕು ನಾವು ಅಂದ್ಕೊಂಡಿದ್ರೆ, ಸೊ ಸ್ಕ್ರೀನ್ ಮೇಲೆ ನಾನು ಕೆ ಎಸ್ ಡಿ ಟಿ ಸಿದು ನಂಬರ್ ನಿಮಗೆ ಡಿಸ್ಪ್ಲೇ ಮಾಡಿರ್ತೀನಿ. ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಅಥವಾ ನೀವು ಯಶವಂತಪುರ ಟಿ ಟಿ ಎಮ್ ಸಿಗೆ ಹೋದರೆ ಅಲ್ಲಿ ಕೆ ಎಸ್ ಡಿ ಟಿ ಸಿದು ಆಫೀಸ್ ಇದೆ. ಸೊ ನೀವು ಪರ್ಸ್ನಲಿ ಅಲ್ಲಿ ಹೋಗಿ ಮೀಟ್ ಮಾಡಿ, ನಿಮ್ಗೆ ಯಾವ ಡೇಟಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರ ನಿಮ್ಮ ಜರ್ನಿ, ಸೊ ಆ ಡೇಟಲ್ಲಿ ನೀವು ಅವೈಲಬಿಲಿಟಿ ಇದ್ದರೆ ನೀವು ಬುಕ್ ಮಾಡ್ಕೊಂಡು ಹೋಗ್ಬೋದು. So A C bus and A C room ಕೊಟ್ಟಿದ್ದರು. ಕಂಫರ್ಟೇಬಲ್ ಜರ್ನಿ ಇತ್ತು. ಆ್ಯಂಡ್ ಯಾವುದೇ ರೀತಿ ಹರಿಬರಿ ಇರಲಿಲ್ಲ ನಮಗೆ. ಸೊ ಗೈಡ್ ಇರ್ತಾರೆ ನಮಗೆ, ಪ್ರತಿಯೊಂದು ಗೈಡ್ ಮಾಡ್ತಾರೆ. ಫಸ್ಟ್ ಟೈಮ್ ಹೋಗೋರಿಗೂ ಅಷ್ಟೇ ಪ್ರತಿಯೊಂದು ಗೈಡ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನೀವೇನಾದರೂ ಇನ್ ಕೇಸ್ ಮುಡಿ ಕೊಡಬೇಕು ಮಕ್ಕಳಿಗೆ ಅಥವಾ ನೀವೇನಾದರೂ ಮುಡಿ ಕೊಡಬೇಕು ಅಂದರೂ ಅದಕ್ಕೂ ಅವರೇ ಅರೇಂಜ್ ಮಾಡ್ತಾರೆ. ಸೊ ಅವರೇ ಜೀಪಲ್ಲಿ ಕರ್ಕೊಂಡೋಗಿ ಮುಡಿ ಕೊಡಿಸಿ ಮತ್ತೆ ನಿಮ್ಮನ್ನು ನಾವು ನಾರ್ಮಲ್ ದರ್ಶನಕ್ಕೆ ಏನು ಹೋಗಿರ್ತೀವಿ ನಮ್ಮ ಜೊತೆ ನಿಮ್ಮನ್ನು ಜಾಯಿನ್ ಮಾಡಿಸ್ತಾರೆ. ಸೊ ಇದು ಫುಲ್ ರೆಸ್ಪಾನ್ಸಿಬಿಲಿಟಿ ಅವರೇ ತೊಗೊತಾರೆ. ಸೊ ಹಾಗಾಗಿ ಯಾರಾದರೂ ಮುಡಿ ಕೊಡಬೇಕು ಅಂದವರು ಆರಾಮ್ಸೆ ಈ ಪ್ಲ್ಯಾ ಪ್ಯಾಕೇಜಲ್ಲಿ ಹೋಗ್ಬೋದು. ಇನ್ನು ನಾವು ಲೆವೆನ್ ತರ್ಟಿ ಆಗಿತ್ತು ಮನೆ ರೀಚ್ ಆಗೋಷ್ಟೊತ್ತಿಗೆ. By eleven o'clock Yeshwanthpur ಬಂದ್ವಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಲೆವೆನ್ ತರ್ಟಿ ಆಯಿತು. ಇನ್ನು ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನನ್ನ ವೀಡಿಯೋಸ್ ಬರೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. See you next vlog. Bye, take care.